ಹಲೋ, ನಮಸ್ಕಾರ. ನಾನು ಕವಿತಾ. ಇವತ್ತು ಮೊಳಕೆ ಕಾಳುಗಳನ್ನ ಯೂಸ್ ಮಾಡಿ ಒಂದು ಸರಿ ಮಕ್ಕಳಿಗೆ ಹೇಗೆ ಮಾಡೋದು ಅಂತ ನೋಡೋಣ. ಇದರಲ್ಲಿ ಒಂದಷ್ಟು ಮೊಳಕೆ ಕಾಳು ಯೂಸ್ ಮಾಡ್ತಾ ಇರೋದ್ರಿಂದ ಇದು ತುಂಬ ಪ್ರೋಟೀನ್ ರಿಚ್ ಫುಡ್ ನಿಮ್ಮ ಮಗುಗೆ. ಸ್ಪೆಷಲಿ ಇದು ಹೆವಿ ಫುಡ್ ಆಗಿರೋದ್ರಿಂದ ಅರ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕೊಟ್ಟರೆ ಒಳ್ಳೆಯದು. ಇದು ಮಾಡೋ ವಿಧಾನ ನೋಡೋಣ ಬನ್ನಿ. ಸೊ ಮೊಳಕೆ ಕಟ್ಟೋ ಐಟಮ್ಗಳನ್ನೆಲ್ಲ ಒಂದೊಂದೇ ಈ ಥರ ಬಟ್ಲಿಗೆ ಹಾಕ್ಕೊಂಡು, ರಾಗಿ ಮೊಳಕೆ ಕಟ್ಟಿದ್ವಿ ನಾವು ಲಾಸ್ಟ್ ಟೈಮ್, ಅದೇ ಥರನೇ ನಾವು ಎಲ್ಲ ಕಾಳುಗಳನ್ನು ಹಿಂಗೆ ಒಂದೊಂದೇ ತೊಳೆದಿಟ್ಕೊಂಡು, ಒಂದೆರಡು ಸರಿ ತೊಳೆಯೋದು ಒಳ್ಳೆಯದಲ್ಲ ಕಲ್ಮಶ ಇರೋದ್ರಿಂದ. ಸೊ ಅದನ್ನು 4ರಿಂದ 8 ಗಂಟೆ ಈ ಥರ ಎಲ್ಲ ಕಾಳುಗಳನ್ನ ತೊಳೆದಿಟ್ಕೊಂಡು ನೆನೆಸಿಡೋಣ. ನಂತರ ಒಂದು ಜಾಲರಿನಲ್ಲಿ ಅಥವಾ ತೂತು ಬಟ್ಲಲ್ಲಿ ಈ ಥರ ಸೋರಿಟ್ಕೊಂಡು ಚೆನ್ನಾಗಿ ನೀರು ತೆಗೆದ್ಬಿಟ್ಟು ಆಮೇಲೆ ಒಂದು ಬಟ್ಟೆನಲ್ಲಿ ಒಂದೊಂದನ್ನೇ ಸಪ್ರೇಟಾಗಿ ಗಂಟು ಕಟ್ಟೋಣ. ಟೈಟಾಗಿ ಗಂಟು ಕಟ್ಟಿದಷ್ಟು ಕಾವು ಜಾಸ್ತಿ ಬರುತ್ತೆ, ಹಾಗಾಗಿ ಮೊಳಕೆ ಕೂಡ ಚೆನ್ನಾಗಿ ಬರುತ್ತೆ. ಸೊ ಎಲ್ಲನೂ ಈ ಥರ ಒಂದೊಂದೇ ಗಂಟು ಕಟ್ಟಿ ಅದನ್ನು ಮುಚ್ಚಿ ಒಂದು ಬೆಚ್ಚಗಿರೋ ಅಂಥ ಜಾಗದಲ್ಲಿ ಒಂದು 8 ಗಂಟೆ ಅಷ್ಟು ಇಡೋದನ್ನ. 8 ಗಂಟೆ ಆಯಿತು ನಾನು ಈ ಮೊಳಕೆನ ಕಟ್ಟಿಟ್ಟು. ಸೊ ನೋಡಿ, ಒಳ್ಳೆ ಮೊಳಕೆ ಬಂದಿದೆ. ನಮ್ಮ ರಾಗಿ, ಜೋಳ ಮತ್ತು ಎಲ್ಲ ಕಾಳುಗಳು ಈ ಥರ ಒಂದು ತಟ್ಟೆಗೆ ಹಾಕಿ 1ರಿಂದ 3 ದಿನ, ಈಗ ಒಳ್ಳೆ ಬಿಸಿಲಿತ್ತು ಅಂದರೆ 1 ದಿನ 2 ದಿನ ಅಂತೂ ಬೇಕು, 3-4 ದಿನ ಆಗ್ಬೋದು ಬಿಸಿಲು ಕಡಿಮೆ ಇದ್ದರೆ. ಸೊ ಅದನ್ನೆಲ್ಲ ಒಣಗಿದಾದಮೇಲೆ ಬಾಣಲಿ ತೊಗೊಂಡು ಒಂದೊಂದನ್ನೇ ಈ ಥರ ಸಪ್ರೇಟಾಗಿ ಹುರ್ಕೊಳ್ಳೋಣ. ನಾನು ಯಾವಾಗಲೇ ಹೇಳಿದ ಬೇರೆ ಬೇರೆ ಇಡಿ ಅಂತ ಯಾಕೆ ಅಂದರೆ, ಈಗ ರಾಗಿ ಬೇಗ ಹುರಿದ್ಬಿಡ್ಬೋದು, ಜೋಳ ಮತ್ತು ಸಜ್ಜೆ ಒಂದು ಸೈಜಲ್ಲಿರುತ್ತೆ. ಸೊ ಇವೆರಡಕ್ಕೆ ಒಂದು ಸ್ವಲ್ಪ ಟೈಮ್ ಜಾಸ್ತಿ ಬೇಕು ಅಲ್ವಾ. ಸೊ ಬೇರೆ ಬೇರೆಯೇ ಇಟ್ಕೊಂಡು ಒಂದೇ ಸೈಜ್ ಇರೋವಂಥ ಕಾಳುಗಳನ್ನ ಒಟ್ಟಿಗೆ ಹುರಿಯೋದ್ರಿಂದ ತೊಂದರೆ ಇಲ್ಲ. ಸೊ ಎಲ್ಲನೂ ಕೆಂಪಗಾಗಲಿ ಈ ಥರ. ಅದಾದಮೇಲೆ ಈಗ ಹುರುಳಿಕಾಳು ಮತ್ತು ಹೆಸರು ಕಾಳು ಇವೆರಡು ಆಲ್ಮೋಸ್ಟ್ ಒಂದೇ ಸೈಜ್ ಅಲ್ವಾ, ಉದ್ದಿನ ಕಾಳು ಕೂಡ, ಇವೆಲ್ಲನೂ ಹಾಕಿ ಒಟ್ಟಿಗೆ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಬಣ್ಣ ತಿರುಗಿ ನಿಮಗೆ ಒಳ್ಳೆ ಘಮ ಬರುತ್ತೆ. ಬೇಕಿದ್ದರೆ ಡೌಟ್ ಇದ್ದರೆ ಬಾಯಿಗೆ ಹಾಕ್ಕೊಂಡು ಕೂಡ ನೋಡ್ಬೋದು, ಕ್ರಿಸ್ಪಿಯಾಗಿದ್ದರೆ ಚೆನ್ನಾಗಿ ಒಳ್ಳೆ ಹದದಲ್ಲಿ ಬೆಂದಿದೆ ಅಂತ. ಇಲ್ಲಿ ನಾನು ಗೋಧಿ ಹಿಟ್ಟು ಕೂಡ ಇವತ್ತು ಮೊಳಕೆ ಕಟ್ಟಿದ್ದೆ, ಅದನ್ನು ಕೂಡ ಹಾಕ್ತಿದ್ದೀನಿ. ನೀವು ಗೋಧಿ ಬೇಡ ಅಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ಫಾರ್ ಗ್ಲೂಟನ್ ಫ್ರೀ ಫುಡ್ ಗೋಧಿನ ಬಳಸೋ ಅವಶ್ಯಕತೆ ಇಲ್ಲ. ಮತ್ತು ಇಲ್ಲಿ ಹೆಸರುಬೇಳೆ ಮತ್ತು ಮೈಸೂರು ಬೇಳೆ ಹಾಕಿದ್ದೀನಿ. ಇವೆರಡೂ ಒಟ್ಟಿಗೆ ಹೀಗೆ ಹುರ್ಕೊಳ್ಳಿ.
ಬಣ್ಣ ಎರಡು ಬದಲಾಗುತ್ತೆ. ಕೆಂಪು ಕೆಂಪಾದಾಗ ತೆಗೆದ್ಬಿಡಿ. ಈಗ ಇದಕ್ಕೆ ಅಕ್ಕಿ ಹಾಕ್ತಿದ್ದೀನಿ ಮತ್ತು ಸ್ವಲ್ಪ ಸಬ್ಬಕ್ಕಿ ಹಾಕ್ತಿದ್ದೀನಿ. ತಂಪಾಗಿ ಚೆನ್ನಾಗಿರುತ್ತೆ ಸಬ್ಬಕ್ಕಿ ಹಾಕೋದ್ರಿಂದ ಸರಿ ಕೊಟ್ಟಾಗ ಮಕ್ಕಳಿಗೆ. ಇವೆರಡು ಕೂಡ ಬಣ್ಣ ಬದಲಾಯಿಸಿ ಬೆಂದಿದೆ. ಸೊ ಇದನ್ನು ಇನ್ನೂ ನ್ಯೂಟ್ರಿಷಿಯಸ್ ಸರಿ ಮಾಡೋದಕ್ಕೆ ನಾವು ಇದರಲ್ಲಿ ಡ್ರೈ ಫ್ರೂಟ್ಸ್ ಹಾಕ್ತಿದ್ದೀವಿ. ಪಿಸ್ತಾ ಮತ್ತು ಬಾದಾಮಿನ ಒಟ್ಟಿಗೆ ಹಾಕಿ ಹುರ್ಕೊಳ್ಳಿ. ಆಮೇಲೆ ಇದೆಲ್ಲ ಅರ್ಧ ಆದಮೇಲೆ, ಅರ್ಧ ಬೆಂದ ಮೇಲೆ, ಅರ್ಧ ಹುರಿದ ಮೇಲೆ ಗೋಡಂಬಿ ಹಾಕಿದ್ರೆ ನಮ್ಮ ಟೈಮ್ ಸೇವ್ ಆಗುತ್ತೆ. ಸುಮ್ಮನೆ ಇಲ್ಲಾಂದರೆ ಸಪ್ರೇಟಾಗಿ ಗೋಡಂಬಿ ಹುರಿಬೇಕು. ಸೊ ಇದೆಲ್ಲ ಆದಮೇಲೆ ಒಂದಿಷ್ಟು ಏಲಕ್ಕಿ ಮತ್ತು ಓಂಕಾಳು ಹಾಕ್ತಿದ್ದೀನಿ. ಇದನ್ನು ಒಂದು ಸುಮ್ಮನೆ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಇವೆಲ್ಲನೂ ಒಂದು ದೊಡ್ಡ ತಟ್ಟೆಗೆ ತೆಗೆದು ತಣ್ಣಗೆ ಮಾಡಿ, ತಣ್ಣಗಾದಮೇಲೆ ಜಾರಿಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳಿ. ಪೌಡ್ರೆಲ್ಲ ಆದಮೇಲೆ ಅದನ್ನು ಜರಡೆ ಹಿಡಿಯೋದು ಒಳ್ಳೆಯದು. ಅಕಸ್ಮಾತಾಗಿ ಮಿಕ್ಸಿಲಲ್ವ ಮನೇಲೇ ಮಾಡ್ತಾ ಇರೋದ್ರಿಂದ ಏನಾದರೂ ಉಳ್ಕೊಂಡಿದ್ರೆ ಕಾಳುಗಳು ಮಕ್ಕಳಿಗೆ ಗಂಟ್ಲಿಗೆ ಸಿಗಾಕೋಬೋದಲ್ವ. ಸೊ ಜರಡೆ ಹಿಡ್ಕೊಳ್ಳೋದು ಒಳ್ಳೆಯದು. ನೀವೇನಾದರೂ ಹೊರಗಡೆ ಬೀಸಿಸ್ತಿದ್ದೀರಾ ಅಂದರೆ ಯಾವತ್ತೇ ಆಗಲಿ ಶಿಶುಗಳಿಗೆ ಏನಾದರೂ ಬೀಸಿಸುವಾಗ ಫಸ್ಟು ಒಂದು ಬೇಳೆ ಅಥವಾ ಕಾಳನ್ನು ಬೀಸಿಸಿ ಆಮೇಲೆ ಮಗು ಆಹಾರನ ಬೀಸಿಸ್ಕೊಳ್ಳಿ. ಈ ಸರಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಲೆ ಅಂಟಿಸೋದಕ್ಕೆ ಮುಂಚೆ ಬಟ್ಲಿಗೆ ನೀರು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಸರಿ ಹಾಕ್ಕೊಂಡು ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಉರಿ ಅಂಟಿಸ್ಕೊಂಡು ಕಡಿಮೆ ಉರಿನಲ್ಲಿ ಒಂದೇ ಸಮ ತಿರುಗಿಸ್ತಾ ತಿರುಗಿಸ್ತಾ ಇದನ್ನು ಬೇಯಿಸಿ, ಇಲ್ದಿದ್ರೆ ಗಂಟು ಬಂದ್ಬಿಡುತ್ತೆ. ತುಪ್ಪ ಹಾಕೋದ್ರಿಂದ ತುಂಬ ಒಳ್ಳೆಯದು, ಮಕ್ಕಳಿಗೆ ಬೇಗ ಜೀರ್ಣ ಆಗುತ್ತೆ. 1 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ನೀವು ಬೆಲ್ಲ ಹಾಕ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಿ. ಈ ಹದ ಬಂದಮೇಲೆ ಒಲೆಯಿಂದ ಇಳಿಸಿ. ಈಗ ಸ್ವಲ್ಪ ಇದು ತೆಳು ಅನಿಸ್ಬೋದು ನಿಮಗೆ, ಬಟ್ ತಣ್ಣಗಾದ್ಮೇಲೆ ಸರಿ ತುಂಬ ಗಟ್ಟಿಗಾಗ್ಬಿಡುತ್ತೆ. ಸೊ ನೋಡಿದ್ರಲ್ಲ, ಈ ಸರಿ ನಿಮಗೆ ಮೊಳಕೆ ಕಾಳಿನ ಸರಿ ನಿಮ್ಗೆ ಇಷ್ಟ ಆದಲ್ಲಿ ನಮ್ಮ ವಿಡಿಯೋನ ಲೈಕ್ ಮಾಡೋದು ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಿಮಗೆ ಇನ್ನೇನಾದರೂ ರೆಸಿಪಿ ಸಜೆಷನ್ಸ್ ಇದ್ದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಬರೆಯೋದನ್ನು ಮರಿಬೇಡಿ. ಮತ್ತು ಈ ಚಾನಲ್ನಲ್ಲಿ ಏನೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮ್ಗೆ ಇಮಿಡಿಯೇಟಾಗಿ ಅಪ್ಡೇಟ್ ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸೊ ತುಂಬ ಸಂತೋಷ ಆಯಿತು ನೀವು ನಮ್ಮ ವಿಡಿಯೋ ನೋಡಿದ್ದು. ನಮಗೆ ಮತ್ತೆ ಬರ್ತಾಯಿರಿ, ನಾವು ನಿಮಗೆ ಇನ್ನೊಂದು ಹೊಸ ಹೊಸ ವಿಡಿಯೋನಲ್ಲಿ ಮೀಟ್ ಮಾಡ್ತೀವಿ. ನಮಸ್ಕಾರ, ಟೇಕ್ ಕೇರ್ ಆ್ಯಂಡ್ ಬಾಯ್.